ಇವತ್ತು ನಮ್ಮ ಊರು ಕೋಳಿದು ಸಾರು ಇಲ್ಲಿ ಊರ ಕಡೆ ನಾವು ಉಡುಪಿ ಮಂಗಳೂರಲ್ಲಿ ಯಾವ ಥರ ಮಾಡ್ತಾರೆ ನೋಡಿ, ಅದನ್ನು ತೋರಿಸ್ತಾ ಇದ್ದೀನಿ ಕರೆಕ್ಟಾಗಿ. ಊರು ಕೋಳಿ ಅಂದರೆ ನೋಡಿ, ಅದರದ್ದು ಕಾಲೆಲ್ಲ ಇಷ್ಟು ಸಪುರ ಇರುತ್ತೆ. ಫಾರಮ್ ಕೋಳಿದು ಸ್ವಲ್ಪ ದಪ್ಪ ಇರುತ್ತೆ. ಊರು ಕೋಳಿದು ಇದು ಸುಟ್ಟು ಮಾಡಿದಂಥ ಚಿಕನು, ಸುಟ್ಟಿದ್ದಿದೆಲ್ಲ ಸುಟ್ಟು ಕ್ಲೀನ್ ಮಾಡಿದಂಥ ಚಿಕನ್ ಇದು. ಅದನ್ನೆಲ್ಲ ತೋರಿಸ್ಲಿಕ್ಕಾಗಲಿಲ್ಲ ನನಗೆ. ಕ್ಲೀನಾಗಿದೆ ಈಗ, ಪೂರ್ತಿ ಕ್ಲೀನಾಗಿದೆ. ಇದ್ರದ್ದು ಸಾರು ಯಾವ ಥರ ಮಾಡೋದು ನೋಡು. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಒಂದು 2 ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೆ. ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಸ್ವಲ್ಪ ಸ್ವಲ್ಪ ಕೆಂಪಾಗೋ ತನಕ ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಕೆಂಪಾಗಲಿ, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿಕ್ಕೂ ಒಂದು ಸಣ್ಣ ತುಂಡು ಶುಂಠಿ ಹಾಕ್ತೀನಿ, ಒಂದು ಫುಲ್ ಗಡ್ಡೆ ಬೆಳ್ಳುಳ್ಳಿ ಹಾಕ್ತೀನಿ. ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಫ್ರೈ ಆಗಿದೆ ಈಗ. ಸಾಕು, ಫ್ರೈ ಆಗಿದ್ದು ತೆಗಿತೀನಿ ಇದನ್ನು. ನೋಡಿ, ಒಂದು ಗರಂ ಮಸಾಲೆ ತುಂಬ ಹಾಕೋದಿಲ್ಲ, ಸ್ವಲ್ಪ ಹಾಕಿ, ಅಂದರೆ ತುಂಬ ಮುಖ ಕೊಡಿಯುವಷ್ಟು ಪರಿಮಳ ಬರಬಾರ್ದು. ಸ್ವಲ್ಪ ಒಂದೆರಡು ಲವಂಗ, ಒಂದು ತುಂಡು ಚಕ್ಕೆ ಹಾಕಿದ್ದೀನಿ, ಒಂದು ಸಣ್ಣದು ಮರಾಠಿ ಮೊಗ್ಗು ಹಾಕಿದ್ದೀನಿ. ಆಮೇಲೆ ಒಂದು ಸ್ಪೂನಷ್ಟು ಕಾಳುಮೆಣಸು, ಒಂದು 4 ಸ್ಪೂನಷ್ಟು ಕೊತ್ತಂಬರಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳುವ ಇದನ್ನು. 1 ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ, 1 ಸ್ಪೂನಷ್ಟು ಕಸಕಸೆ ಹಾಕ್ತಾಯಿದ್ದೀನಿ. ಕಸಕಸೆ ಚಟಪಟ ಅಂತ ಸಿಡಿಯೋ ತನಕ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಸಾಕು, ಫ್ರೈ ಆಗಿದೆ, ತೆಗಿತೀನಿ ಈಗ. ಈಗ ಅದೇ ಹಂಚಿಗೆ ಸ್ವಲ್ಪ ಮೆಣಸು, ನಮ್ಮ ಖಾರಕ್ಕೆ ಎಷ್ಟು ಬೇಕು ನೋಡಿ ಆ ಥರದಲ್ಲಿ ಮೆಣಸು ಹಾಕ್ತಾಯಿದ್ದೀನಿ. ಒಂದು 20-25 ಮೆಣಸು ಇದೆ ಅದೇ ಬ್ಯಾಡಗಿ. ಇದನ್ನೀಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಳ್ಳೆ ರೀತಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಒಂದಿಷ್ಟು ಹುಣಸೆಹಣ್ಣು, ಇಷ್ಟೇ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಮೆಣಸು ಸಾಕು, ಫ್ರೈ ಆಗಿದೆ, ಇಳಿಸಿಡ್ತಾಯಿದ್ದೀನಿ. ಒಂದು ತೆಂಗಿನಕಾಯಿ ತುರಿದಿಟ್ಟಿದ್ದೀನಿ, ದೊಡ್ಡದು ಒಂದು ತೆಂಗಿನಕಾಯಿ ಇದು. ಇದ್ರದ್ದೀಗ ಹಾಲು ತೊಗೊಳ್ತೀನಿ. ಫಸ್ಟ್ ಮೊದಲಿನ ಹಾಲನ್ನು ಸೋಸ್ಕೊಳ್ತೀನಿ.
ನೋಡಿ, ಮೊದಲಿನ ಹಾಲನ್ನು ಸೋಸಿದ್ದೀನಿ. ಈಗ ಅದನ್ನು ಒಂದು ಪಾತ್ರಕ್ಕೆ ತಗೊಳ್ತೀನಿ. ಇಷ್ಟು ಹಾಲು ಬಂದಿದೆ ಫಸ್ಟಿದು ಹಾಲು. ಈಗ ಎರಡನೇ ಪುನಃ ಅದೇ ತೆಂಗಿನಕಾಯಿಗೆ ಮತ್ತೊಂದು ಸ್ವಲ್ಪ ನೀರು ಹಾಕಿ ಮತ್ತೆ ಸೋಸ್ಕೊಳ್ತೀನಿ ಅದನ್ನು. ಇದನ್ನು ಸೋಸ್ಕೊಳ್ತೀನಿ ಪುನಃ. ನೋಡಿ, ಎರಡನೇ ಹಾಲು ಇಷ್ಟು ಸಿಕ್ಕಿದೆ. ಇನ್ನು ಮತ್ತೊಂದು ಮೇಲೆ ಲಾಸ್ಟಿಗೆ ಒಂದು ಟ್ರಿಪ್ ಸೋಸ್ಕೊಳ್ತೀನಿ ಅದನ್ನು. ಇನ್ನೊಂದು ಸಲ ಸ್ವಲ್ಪ ನೀರು ಹಾಕಿ ಮತ್ತೆ ಇನ್ನೊಂದು ಸ್ವಲ್ಪ ಸೋಸ್ಕೊಳ್ತೀನಿ. ನೋಡಿ, ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ. ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ, ಯಾಕಂದರೆ ತುಪ್ಪ ತುಂಬ ಹೀಟ್ ಅದು ಊರ್ಕೋಳಿ, ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಈಗ ಅದಕ್ಕೆ ಒಂದೆರಡು ಈರುಳ್ಳಿ ಕಟ್ ಮಾಡಿದ್ದನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಫ್ರೈ ಆಗಲಿಕ್ಕೂ ಕ್ಲೀನ್ ಮಾಡಿಟ್ಟು ಚಿಕನ್ ಇದೆ ನೋಡಿ, ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಚಿಕನ್ ಹಾಕಿದ್ದೀನಿ. ಈ ಊರ್ಕೋಳಿದು ಚಿಕನ್ ಇದು ಚರ್ಮ ಇದೆ ನೋಡಿ, ಸ್ಕಿನ್, ಅದನ್ನು ತೆಗಿಬಾರ್ದು. ಯಾಕಂದರೆ ತುಂಬ ಸಾರು ಪರಿಮಳ ಆಗೋದು, ಟೇಸ್ಟ್ ಆಗೋದೇ ಈ ಸ್ಕಿನ್ನಿಂದ. ಮತ್ತು ಇದ್ರ ಸ್ಕಿನ್ ತಿಂದರೂ ಏನು ಪರವಾಗಿಲ್ಲ, ಆದರೆ ಫಾರಮ್ ಕೋಳಿದು ಸ್ಕಿನ್ ಔಟೇ ಒಳ್ಳೆಯದು. ಇದ್ರ ಸ್ಕಿನ್ ಯಾರೂ ತೆಗೆಯೋದಿಲ್ಲ, ಊರ್ಕೋಳಿದು ಸ್ಕಿನ್ ಇರುತ್ತೆ, ಯಾರೂ ತೆಗಿಲಿಕ್ಕೆ ಹೋಗೋದಿಲ್ಲ ಅದನ್ನು. ಈಗ ಅದಕ್ಕೆ ನೋಡಿ, ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತೀನಿ, ಒಂದು ಸ್ವಲ್ಪ ಅರಿಶಿನ ಪುಡಿ ಬೇಯಲಿಕ್ಕೆ. ಆಮೇಲೆ ಲಾಸ್ಟಿಗೆ ತೆಗೆದಿದ್ದಂಥ ತೆಂಗಿನಕಾಯಿ ಹಾಲಿದೆ ನೋಡಿ, ಅದನ್ನು ಹಾಕ್ತೀನಿ. ಅದರಲ್ಲೇ ಬೇಯಬೇಕಿದು, ಆವಾಗ ತುಂಬ ಟೇಸ್ಟ್. ಮೂರನೇ ಸಲ ತೆಗೆದಂಥ ತೆಂಗಿನಕಾಯಿ ಹಾಲಿದು. ಕುಕ್ಕರು ಮುಚ್ಚಿ ಬಾಯಿ ಮುಚ್ಚಿ ಒಂದೆರಡು ವಿಸಿಲಿಟ್ಟು ಬೇಯಿಸ್ಬೋದು, ಇಲ್ಲದೇ ಇದ್ರೆ ಹಾಗೇನು ಬೇಯಿಸ್ಕೊಳ್ಬೋದು. ನೋಡಿ, ಒಂದಿಷ್ಟು ಸಣ್ಣದು ಬೆಲ್ಲ ಹಾಕ್ತೀನಿ, ಸಣ್ಣ ಪೀಸ್. ಚಿಕನ್ ಒಳ್ಳೆ ರೀತಿ ಬೇಯುತ್ತೆ. ಒಂದು ತುಂಡು ಬೆಲ್ಲ, ಸಣ್ಣ ಪೀಸ್ ಬೆಲ್ಲ ಹಾಕೋದ್ರಿಂದ ಇದು ಒಳ್ಳೆ ರೀತಿ ಬೇಯುತ್ತೆ. ನಾನು ವಿಸಿಲ್ ಹಾಕ್ತಾಯಿಲ್ಲ, ಈ ಥರ ಮುಚ್ಚಿಟ್ಟೆ ಬೇಯಿಸ್ತೀನಿ. ನೋಡಿ, ಈಗ ಹುರಿದಿಟ್ಟು ಮಸಾಲೆ ಇದೆ ಅಲ್ಲ, ತುಂಬ ನುಣ್ಣಗೆ ರುಬ್ಕೊಳ್ಬೇಕು ಇದನ್ನು. ಫುಲ್ ನುಣ್ಣಗೆ ಪೇಸ್ಟ್ ಆಗಬೇಕು. ಎಲ್ಲ ಹಾಕ್ಕೊಳ್ತೀನಿ, ಮೆಣಸು ಮಸಾಲೆ ಎಲ್ಲ ಹುರಿದಿದ್ದೆಲ್ಲ ಇದೆ ನೋಡಿ, ಎಲ್ಲ ಒಟ್ಟು ಹಾಕ್ಕೊಳ್ತಾ ಇದ್ದೀನಿ. ಆದರೆ ಇದನ್ನು ಎರಡನೇ ಸಲ ನಾವು ತೆಗೆದ ಹಾಲಿದೆ ನೋಡಿ, ಅದರಲ್ಲಿ ರುಬ್ಕೊಳ್ತೀನಿ. ಇದರಲ್ಲಿಗೆ ನುಣ್ಣಗೆ ರುಬ್ಕೊಳ್ತೀನಿ. ನೋಡಿ, ಮಸಾಲೆ ಈ ಥರ ನುಣ್ಣಗೆ ರುಬ್ಬಿದ್ದೀನಿ. ನುಣ್ಣಗೆ ರುಬ್ಬಿದಷ್ಟು ಒಳ್ಳೆಯದಾಗುತ್ತೆ, ಟೇಸ್ಟ್ ಆಗುತ್ತೆ. ಈಗ ಮಣ್ಣಿನ ಪಾತ್ರದಲ್ಲಿ ಮಸಾಲೆ ಹಾಕ್ತೀನಿ ನಾನು. ಮಣ್ಣಿನ ಪಾತ್ರದಲ್ಲಿ ಹಾಕೋದ್ರಿಂದ ಇನ್ನೂ ಟೇಸ್ಟ್ ತುಂಬ ಒಳ್ಳೆಯದಾಗತ್ತೆ. ಒಂದು ಸ್ವಲ್ಪ ಅದಕ್ಕೆ ತುಪ್ಪ ಹಾಕಿದ್ದೀನಿ ಚಿಕನ್ ಬೇಯಲಿಕ್ಕೆ, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಈಗ ಮಸಾಲೆ ಹಾಕ್ತೀನಿ.
ಮಸಾಲೆನ ಒಂದು ಸ್ವಲ್ಪ ಹುರ್ಕೊಳ್ಳೋ, ಮಸಾಲೆ ಹುರಿದಿದ್ದೀವಿ ನಾವು, ರುಬ್ಬಿ ಆದ್ರ ಮೇಲೆ ಒಂದು ಸ್ವಲ್ಪ ಹುರ್ಕೊಳ್ಳೋ ಇದರಲ್ಲಿ. ಮೊದಲಿನವರು ಅಡುಗೆಗೆ ತುಂಬ ಮಹತ್ವ ಕೊಡ್ತಿದ್ರು. ಯಾಕಂದರೆ ಗಡಿಬಿಡಿಗೆ ಅಡುಗೆ ಮಾಡ್ತಿರ್ಲಿಲ್ಲ, ತುಂಬ ಟೈಮ್ ತೊಗೊಂಡು ಟೇಸ್ಟಾಗಿ ಅಡುಗೆ ಮಾಡ್ತಿದ್ರು. ಒಂದು ಅರ್ಧ ಗಂಟೆಯಲ್ಲಿ ಮಾಡಿ ಮುಗಿಸುವಂಥ ಅಡುಗೆಗಳಲ್ಲ, ತಿನ್ನುವನಿಗೂ ತೃಪ್ತಿಯಿಂದ ತಿನ್ನಬೇಕು, ಆ ಥರ ಅಡುಗೆ ಮಾಡ್ತಾಯಿದ್ರು. ನೋಡಿ, ಮಸಾಲೆ ಸ್ವಲ್ಪ ಫ್ರೈ ಆಯಿತು. ನೋಡಿ, ಚಿಕನ್ ಒಳ್ಳೆ ರೀತಿ ಬೆಂದಿರುತ್ತೆ. ಈಗ ಒಳ್ಳೆ ರೀತಿ ಬೆಂದಿದೆ, ಬೋನ್ ಬಿಡುತ್ತಲ್ಲ, ಬೋನ್ ಬಿಟ್ಟರೆ ಬೆಂದಿದೆ ಅಂತ ಲೆಕ್ಕ. ನೋಡಿ, ಒಳ್ಳೆ ರೀತಿ ಬೆಂದಿದೆ ಚಿಕನ್, ಒಳ್ಳೆ ರೀತಿ ಫ್ರೈ ಆಗಿದೆ. ಈಗ ಬೆಂದು ಚಿಕನನ್ನು ಅದಕ್ಕೆ ಹಾಕಿ ಬಿಡ್ತೀನಿ. ಉಪ್ಪು ಹಾಕಿದ್ದೀವಿ ಚಿಕನ್ ಬೇಯುವಾಗಲೇ, ಈಗ ಬೇಕಾದರೆ ಮತ್ತೊಂದು ಸಲ ಹಾಕ್ಕೊಳ್ತೀನಿ. ನೀರು ನೋಡ್ಕೊಂಡು ಹಾಕ್ಕೊಂಡ್ರಾಯ್ತು. ಇನ್ನು ದಪ್ಪ ಕಾಯಿ ಹಾಲು ಹಾಕಲಿಲ್ಲ ನಾವು, ಈ ಹದದಲ್ಲಿದೆ. ಈಗ ಕುದಿ ಬರಲಿ. ನೋಡಿ, ಒಳ್ಳೆ ರೀತಿ ಕುದೀತಾ ಇದೆ. ಈಗ ಫಸ್ಟ್ ನಾವು ರುಬ್ಬಿದ್ದೀವಲ್ಲ, ಫಸ್ಟ್ ತೆಗೆದಂಥ ತೆಂಗಿನಕಾಯಿ ಹಾಲಿದೆ ನೋಡಿ, ಅದನ್ನು ಹಾಕ್ತೀನಿ. ಈಗ ಇದು ಒಂದು ಕುದಿ ಬರಲಿ. ಒಂದು ಕುದಿ ಬಂದರೆ ಸಾರು ರೆಡಿಯಾಗಿರುತ್ತೆ. ನೋಡಿ, ಕುದೀತಾ ಇದೆ ಚಿಕನ್ ಊರ್ ಕೋಳಿ ಸಾರು ರೆಡಿ ಆಯಿತು. ಒಂದು ಕುದಿ ಬಂದರೆ ಸಾಕದು, ಸಾರು ರೆಡಿಯಾಗಿರುತ್ತೆ. ತುಂಬ ಟೇಸ್ಟ್ ಆಗುತ್ತೆ ಊರ್ಕೋಳಿದು. ಫಾರಮ್ ಕೋಳಿ ತಿಂದು ತಿಂದು ಬೇಜಾರಾದವಾಗ ಮಧ್ಯದಲ್ಲೊಮ್ಮೆ ಊರ್ಕೋಳಿ ತಂದು ಸಾರು ಮಾಡಿದರೆ ತುಂಬ ರುಚಿಯಾಗಿರುತ್ತೆ.